Friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ಟುಡಿಯೋ ಓಪನ್ಗೆ ನನ್ನ ಮತ್ತು ಆಂಟಿನೂ ಕರೆದಿದ್ರು ಓಪನಿಂಗಿಗೆ. ಹಾಗಾಗಿ ಆಂಟಿ ನಾನಿಬ್ಬರು ಹೊರಟಿದ್ದೀವಿ. ನನ್ನ ತಂಗಿನೂ ಕೂಡ ಬರ್ತಾ ಇದ್ದಾಳೆ. ಅವಳನ್ನೂ ಕೂಡ ಕರ್ಕೊಂಡು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬರಬೇಕು. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ.
ಈ ಸ್ಟುಡಿಯೋ ಬಂದ್ಬಿಟ್ಟು ನಮ್ಮ ಚನ್ನರಾಯಪಟ್ಟಣದಲ್ಲೇ ಇರೋದು. ಇವತ್ತು ಓಪನಿಂಗ್ ಇದೆ, ಹಾಗಾಗಿ ನನ್ನ ಮತ್ತೆ ಆಂಟಿನ ಇಬ್ಬರನ್ನು ಕೂಡ ಇನ್ವೈಟ್ ಮಾಡಿದ್ರು. ಅಲ್ಲಿಗೆ ಹೋಗ್ತಾ ಇದೀವಿ. ಇವಾಗ ಬಂದ್ವಿ ಸ್ಟುಡಿಯೋ ಹತ್ರ.
ಏ, ಗಾಡೀಲಿ ಬರ್ತಿದ್ದೆ ನೋಡಿಲ್ಲ ಕಣೆ. ಎಲ್ಲಿಗೆ ನಡ್ಕೋದೈತ್ಯಾ? ಅಲ್ಲಿ ಮುಂದೆ ಎಲ್ಲಿ ಗೊತ್ತಾ? ಮೇನ್ ರೋಡಿನ ನಡ್ಕಬಾ, ಅಲ್ಲಿ ಬಸ್ ಬರುತ್ತೆ ನೋಡು. ಅದೇ ಹ್ಞೂ ಬೆಂಗಳೂರಲ್ಲಿ ಅವಳಂತೆ.
ಹಾಗೆ ಇರಿ. ಕ್ಯಾಮ್ರಾ ನೋಡಿ, ಹಾಗೆ ಸ್ಮೈಲ್ ಇರಲಿ.
ಕಣ್ಣು ಮುಚ್ಚಬೇಡಿ, ಇಲ್ಲಿ ನೋಡಿ ಹಾಗೆ. ಹಾಗೆ ಮೇಡಮ್, ನಿಮ್ಮ ಶೋಲ್ಡರ್ ಹಿಂದೆ ಹೋಗಲಿ, ನೀವು ಮುಂದೆ ಬನ್ನಿ ಹಾಗೆ. ಓಕೆ, ಸ್ಮೈಲ್ ಇರಲಿ ಹಾಗೆ, ಇಲ್ಲಿ ನೋಡಿ, ಹಾಗೆ ಇರಿ, ಸ್ಮೈಲ್ ಇರಲಿ ಮೇಡಮ್ ಹಾಗೆ.
ಗೈಸ್, ಇವಾಗ ನನ್ನ ತಂಗಿ ಬಂದ್ಲು ಹೊಸ ಬಸ್ ಸ್ಟ್ಯಾಂಡ್ಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಬರಕ್ಕಾಗಲ್ಲ, ನಾನೇ ಬರ್ಬೇಕು ಕರ್ಕೊಂಡು ಹೋಗಕ್ಕೆ. ಯಾಕಾರ ಬತ್ತಾಳೋ ಕಡೆ ಗೊತ್ತಿಲ್ಲ ತಂಗಿ.
ಬರಲ್ಲ ಬಿಡು ನೆಕ್ಸ್ಟ್ ಟೈಮ್ ಇಂದ.
ಏನಕ್ ಬತ್ತಾಳೋ ಗೊತ್ತಿಲ್ಲ, ನಮ್ ತಲೆ ತಿನ್ನಕ್ಕೆ ತಂಗಿ. ಯಾಕೆ ಬರ್ತೀಯ ನೀನು?
ಬರಲ್ಲ ಬಿಡು, ಇಲ್ಲ ನೆಕ್ಸ್ಟ್ ಟೈಮ್ ಇಂದ ಬರಲ್ಲ ಅಂತ ಬೈತಾಳೆ, ಬರಲ್ಲ ಇನ್ನ ನಾನು ಊರಿಗೆ.
ಪುರಾಯಿಸ್ತವನೆ. ಏ, ಯಾಕೆ ಬರ್ತೀಯ ನಮ್ಮೂರಿಗೆ ನೀನು?
50 ಸತಿ ಫೋನ್ ಮಾಡ್ತಾಳೆ, ಯಾವತ್ ಬತ್ತೀಯ ಯಾವತ್ ಬತ್ತೀಯ ಅಂತ.
ನಮ್ಮೂರ್ ನೀನ್ ಬರೋದಾದ್ರೆ ಡೈರೆಕ್ಟ್ ಆಗಿ ನಮ್ಮ ಮನೆಗ್ ಬಂದ್ಬಿಡು, ನಮ್ನೆಲ್ಲ ಕರ್ಕೊಂಡ್ ಹೋಗ್ಬೇಕು ಇರ್ಕೊಂಡ್ ಹೋಗ್ಬೇಡ ಅಂತ ತಲೆ ತಿನ್ಬೇಡ ನಂದ ನೀನು.
ನಿನ್ನೆ ಸರಿ ಆಯ್ತು. ಅಲ್ಲ, ನಿನ್ನೆ 11 ಗಂಟೆಗೆ ಫೋನ್ ಮಾಡಿದಾಳೆ, ಬಾ ಈಗ್ಲೇ ಬಂದ್ಬಿಡು, ಈಗ್ಲೇ ಬಾ, ಈಗ್ಲೇ ಬಾ, ಈಗ್ಲೇ ಬಾ ಅಂತ ನಿನ್ನೆ 11 ಗಂಟೆಗೆ ಫೋನ್ ಮಾಡ್ಬಿಟ್ಟು ಇವಾಗ
ಹತ್ತು ಬಸ್ ಹತ್ತು. ತಲೆ ತಿಂತಾಳೆ ಫ್ರೆಂಡ್ಸ್, ಯಾಕಾರ ಬತ್ತಾಳೋ.
ಟ್ರೈನ್ ತುಂಬಾ ಲೇಟ್ ಆಯ್ತಪ್ಪ ಊಟಕ್ಕೂ.
ಆಂಟಿನ ಸ್ಟುಡಿಯೋ ಹತ್ರ ಬಿಟ್ಬಿಟ್ಟು ನನ್ನ ತಂಗಿನ ಕರ್ಕೊಬರೋಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಸುಮ್ಮನೆ ತಮಾಷೆಗೆ ಅಂದಿದ್ದು. ಅವಳು ಊರಿಗೆ ಬರ್ತಾಳೆ ಅಂತಂದರೆ ನನಗೆ ತುಂಬಾ ಖುಷಿ. ಯಾವಾಗಲೂ ಫೋನ್ ಮಾಡ್ತಾ ಇರ್ತೀನಿ, ಎಲ್ಲಿದ್ಯಾ, ಬಂದ, ಎಷ್ಟೊತ್ತಿಗೆ ಬರ್ತೀಯಾ, ಬಾ, ನಾಳೆಗೆ ಬೇಡ ಇವತ್ತೇ ಬಾ ಅಂತ ಅಂದ್ಬಿಟ್ಟು ತಲೆ ತಿಂತಾ ಇರ್ತಾ ಇದ್ದೆ. ಹೇಳ್ತಾ ಇದ್ಲು, ನಿನ್ನೆ ಫೋನ್ ಮಾಡಿಬಿಟ್ಟು ಇವಾಗಲೇ ಬಾ ಅಂತ ಇದ್ದೆ, ಇವಾಗ ಹಿಂಗೆ ಅಂತ ಇದೆಯಾ ಅಂತ ಅಂದ್ಬಿಟ್ಟು ಸುಮ್ಮನೆ ತಮಾಷೆಗೆ ಅನ್ನೋದು ಅಷ್ಟೇ. ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಅಂದರೆ ಯಾರಿಗೆ ಪ್ರೀತಿ ಇರಲ್ಲ ಹೇಳಿ, ತುಂಬಾ ಪ್ರೀತಿ ಇರುತ್ತೆ, ಬಂದರೆ ಸಾಕು ಅಂತ ಇರ್ತೀವಿ. ನೆಕ್ಸ್ಟ್ ಇವಾಗ ನಾವು ಹೋಗ್ತೀವಿ ಅಂತ ಯಾವಾಗಲೇ ಹೊರಟ್ವಿ. ನನ್ನ ತಂಗಿ ಕಾಲ್ ಮಾಡಿದಾಗ ಬಾ ಕರ್ಕೊಂಡು ಹೋಗೋಕ್ಕೆ ಅಂತ ಕಾಲ್ ಮಾಡಿದ್ಲಲ್ವಾ, ಹೋಗ್ತೀವಿ ಅಂತ ಇವ್ರಿಗೆ ಹೇಳಿದ್ವಿ. ಇಲ್ಲ ಇರಿ ಒಂದು ಸ್ವಲ್ಪ ಹೊತ್ತಿರಿ ಅಂತ ಅಂದರು. ಹಾಗಾಗಿ ಇಲ್ಲೇ ನನ್ನ ತಂಗಿನ ಕರ್ಕೊಂಡು ಬಂದೆ. ಅವಳು ಬೆಳಗ್ಗೆನೇ ನಾಷ್ಟ ತಿಂದಿರಲಿಲ್ಲ, ಇಲ್ಲೇ ನಾಷ್ಟನ ತಿಂತಾ ಇದ್ದಾಳೆ. ಇವಾಗ ಎಲ್ಲರೂ ಒಂದು ಫೋಟೋನ ತಗೋತಾ ಇದ್ರು.
ಅಮ್ಮ ಬಾ ಈ ಕಡೆ, ಇಲ್ಲಿ ಕುತ್ಕೋ ಬಾ, ಚೇರ್ ಹತ್ರ ಕುತ್ಕೋ ಬಾ.
ಬನ್ನಿ ಹಾಗೆ.
ಚಿಕ್ಕ ಹುಡುಗ ನಂದಿಸ.
ಹಾಯ್ ಗಾಯ್ಸ್, ಇವಾಗ ನಮ್ಮ ಊರಿಗೆ ಬಂದೆ, ಜಕ್ಕೇನಹಳ್ಳಿಗೆ.
ಯಮಜಿ. ಏನೋ ಬಾಯ್ಬೇಕಂತ.
ಏನದು?
ಅಮ್ಮ, ಅದ್ ಬಾಯ್ ಕಣನೆ. ನನಗೆ ಎಲ್ಲಿ ಬಂದ್ರು ಇದೇ ಹೊಡೆ ಇದೆಯಾ?
ಏ, ನಿನ್ ಮಲ್ಕ ಕೇಳ್ಬಿಡ್ತಾಳೆ ಸುಮ್ನೆ ನಾಯಿ ಬರ್ತಾ ಅಂತ.
ಗೈಸ್, ಇವಾಗ ನಾವು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನನ್ನ ತಂಗಿನ ಒಂದೇ ಬೈಕಲ್ಲಿ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವಳನ್ನ ಆಟೋ ಹತ್ತಿಸ್ಬಿಟ್ಟು ನಾನು ಮತ್ತೆ ಆಂಟಿ ಇಬ್ರು ಊರಿಗೆ ಬಂದು ಅವಳು ಇಲ್ಲಿ ಬಂದ್ಲು.
ಇವಳು ನಂಬ್ಕೊಂಡು ಊರಿಗೆ ಬಂದು ಬಸ್ ಸ್ಟಾಪ್ ಅಲ್ಲಿ ಅರ್ಧ ಗಂಟೆ ಕಾದಿದ್ದೀನಿ.
ಇವತ್ತು ಯಾವ ಆಟೋನೂ ಇಲ್ಲ, ಎಲ್ಲ ರಜಾ ಅಲ್ವಾ? ನಿನ್ನೆ ಆಯ್ತು ಪೂಜೆ, ಇವತ್ತು ಎಲ್ಲ ಕಡೆ ರಜಾ. Thank you, thank you my dear brother. ತಂಗಿನ ಆಟೋ ಹತ್ತಿಸ್ಬಿಟ್ಟು ನಾನು ಮತ್ತೆ ಆಂಟಿ ಇಬ್ರು ಊರಿಗೆ ಹೋದ.
ಮೋಸ್ಗಾತಿ ಮೋಸ್ಗಾತಿ.
ಊರಿಂದ ಇವಾಗ ಬಂದೆ. ಆಂಟಿ ಎಲ್ಲ ನೆಂಟ್ರ ಮನೆಗೆ ಹೋದ್ರು.
ಬೆಂಗಳೂರಿಗೆ ಬಾ, ನಿನ್ನ
ಇಲ್ಲಿ ಬಾರ್ ಆಂಟಿ, ಇವತ್ತೆಲ್ಲ ಜೊತೆಲಿರೋಣ ಅಂತ ಅಂದಿದ್ದೀನಿ. ನಮ್ಮ ಮನೆಯವ್ರಿಗೆ ಹೇಳಿ ಬಂದಿಲ್ಲ, ಸುಮ್ಮನೆ ಬಂದಿದ್ದೀನಿ. ಇನ್ನು ಏನಂತಾರೆ ಏನೋ ಗೊತ್ತಿಲ್ಲ. ಆದ್ರೆ ಉಳ್ಕೋತಿಲ್ಲ, ಹೋಯ್ತೀನಿ. ಆಂಟಿನೂ ಬರೋ ಆಸೆ ಇಲ್ಲಿಗೆ, ಆದ್ರೆ ಏನೋ ನೆಂಟ್ರ ಮನೇಲಿ ಊಟ ಕೇಳಿದ್ರು ಅಂತ ಅಂದ್ಬಿಟ್ಟು ಹೋಗಿದ್ದಾರೆ.
ಬೆಂಗಳೂರಿಗೆ ಬಂದಾಗ ಈ ಕಡೆಯಿಂದಲೂ ಕಳ್ಸಲ್ಲ, ಆ ಕಡೆಯಿಂದ ಬರ್ಬೇಕಾದ್ರೂ ಕಳ್ಸಲ್ಲ.
ಬಿದೋಯ್ತು.
ಈ ಕಡೆಯಿಂದಲೂ ಕಳ್ಸಲ್ಲ, ಆ ಕಡೆಯಿಂದ ಬರ್ಬೇಕಾದ್ರೂ ಕಳ್ಸಲ್ಲ.
ವೀವರ್ಸ್ ಹೇಳ್ತಾರೆ ನಿನ್ಗೆ ಗೈಸ್, ಏನ್ ಗೊತ್ತಾ, ಅವಳನ್ನ ಕರ್ಕೊಬರಕ್ ನಾನೇ ಬರ್ಬೇಕು, ಬಿಡಕ್ಕೂ ನಾನೇ ಹೋಗ್ಬೇಕು. ಏನಾದ್ರೂ ನೀವು ನಿಮಗೆ ಗೊತ್ತಿಲ್ಲ ಅನ್ನೋಗಿದ್ರೆ ಅವಳು ಹೆಂಗ್ ಹೇಳ್ತಾಳೆ ಗೊತ್ತಾ? ನಮ್ ದೊಡ್ಡಮ್ಮನ ಹತ್ರ ಬೆಂಗಳೂರಲ್ಲಿ ನಾನೇ ನಡ್ಕೊಂಡು ಹೋಗಿದ್ದೀನಿ ನಿಜವಾಗ್ಲೂ.
ನಾನಲ್ಲ ಈಗ ನಾನು ಹೇಳ್ತಾ ಇರೋದು,
ಬಟ್ ಒಟ್ಟು ಬಿಡ್ತಾಳೆ, ಅವ್ರ ಹಸ್ಬೆಂಡ್ ಬಿಡ್ತಾರೆ ರೈಲ್ವೆ ಸ್ಟೇಷನ್ಗೆ. ಆ ಕಡೆಯಿಂದ ಬರ್ಬೇಕಾದ್ರೆ ನಾನೇ ನಡ್ಕೊಂಡ್ ಬಂದಿರೋದು.
ಮನೆಗ್ ಲಾಂಗ್ ಹೋಗಿದ್ರೆ ಇದ್ ಮಾಡ್ತಾರೆ.
ಎಷ್ಟು ದೂರ, 1 ಕಿಲೋಮೀಟರ್ವರೆಗೂ ನಡೆದಿದ್ದೀನಿ ಲಗ್ಗೆರೆ ಬ್ರಿಡ್ಜಿಂದ ಇವ್ರ ಮನೆವರೆಗೂ.
ಎಷ್ಟ್ ಸತಿ? ಎರಡೇ ಸತಿ, ಎರಡು ಸತಿ.
ನಮ್ ದೊಡ್ಡಮ್ಮ ಹತ್ರ ಏನ್ ಹೇಳ್ತಾಳೆ ಗೊತ್ತಾ,
ನಮ್ಮ ಪಾಪ ಬರ್ತಡೇ ಬಂದಾಗೆಲ್ಲ ಬಂದ್ ಕರ್ಕೊ ಬಂದಿಲ್ವಾ?
ಬೆಂಗಳೂರಿಗೆ ಬಂದಾಗೆಲ್ಲ ನಾನೇ ಕರ್ಕೊ ಬರ್ಬೇಕು, ಬಿಡಕ್ಕೂ ನಾನೇ ಬಿಡ್ಬೇಕು, ನನ್ನಾದ್ರೆ ಕರ್ಕೊಬರಕ್ಕೂ ಬರಲ್ಲ, ಬಿಡಕ್ಕೂ ಬಿಡಲ್ಲ ಅಂತ ಹೇಳ್ತಾವಳೆ.
ಎರಡೇ ಸತಿ ಈಗ.
ಏನ್ ಗೊತ್ತಾ, ಬೆಂಗಳೂರಿಗೆ ಹೋದಾಗೆಲ್ಲ ನಾವು ಆಟೋ ಮಾಡ್ಕೊಂಡು ಹೋಯ್ತೀವಿ, ಇಲ್ಲ ಅಂತಂದ್ರೆ ನಡ್ಕೊಂಡು ಹೋಯ್ತೀವಿ. ಆ ಕಡೆಯಿಂದ ಒಟ್ಟು ಬಿಟ್ಕೊಡ್ತಾರೆ ನಮ್ಮ ಮೈದಾ ಇರೋದಕ್ಕೆ. ಇವಳೆಲ್ಲಿ ಬಿಡ್ತಿರ್ಲಿಲ್ಲ ಆಗಿದ್ರೆ. ನಮ್ಮ ಒಡೆಗೆ ದೊಣೆ ತಾತಾರೆ.
ಈಗ ನೋಡು, ಯಾರ್ ತಪ್ಪು ಯಾರ್ ಸರಿ ಅಂತ ಹೇಳಿ ಎಲ್ಲರಿಗೂ ಎರಡೆರಡು ಬಿಡ್ತೀನಿ ಸರಿ ಸರಿಯಾಗಿ ಹೇಳಿಲಿ.
ಮಮ್ಮಿ ಅವಳು.
ಮಮ್ಮಿ ಏನಂತ ಗೊತ್ತಾ, ಈಗ ಕರ್ಕೊಬರಕ್ ನಾನೇ ತಾನೇ ಹೋಗೋದು ಬೆಂಗಳೂರಿಂದ ಬಂದಾಗೆಲ್ಲ, ಹಾ ಬಿಡಕ್ಕೂ ನಾನೇ ತಾನೇ ಹೋಗೋದು.
ಬಿಡಕ್ ಹೋಯ್ತಿ ಈ ಒಂದ್ ಮೂರ್ ಸಲ, ಒಂದ್ ಎರಡ್ ಮೂರ್ ಸತಿಯಿಂದ
ಕೇಳ್ಕ.
ಅತ್ತೆ ಕಣಗಿ ಫೋನ್ ಹೊಡೆದಾಗಿದ್ದು, ಫೋನ್ ಬಿದ್ದೋಗಿದ್ದು.
ಕರ್ಕೊಂಬಂದಿತ್ತು.
ನಂದು.
ಫೋನ್.
ಏ ವ್ಯೂವರ್ಸ್ ಎಲ್ಲ ಗೊತ್ತು, ವ್ಯೂವರ್ಸ್ಗೆ ಗೊತ್ತು ಬಿಡಿ. ಕಮೆಂಟ್ ಮಾಡಿ, ನಾನು ಕರ್ಕೊಂಡು ಹೋಗೋದು, ನನ್ನ ತಂಗಿನ ಕರ್ಕೊ ಬರೋದು ಮತ್ತೆ ಕರ್ಕೊಂಡೋಗಿ ಬಿಡೋದು ಮಾಡಲ್ವಾ ಅಂತ ಅಂದ್ಬಿಟ್ಟು. ದೂರ ತವಳ ಅನ್ನೇ ಇವಾಗ ಯಾಕೆ ಬತ್ತಳ ಕಣೆ, ನಮ್ಮ ಊರಿಗತ್ತಾಗಿಲ್ಲಿ ಏನ್ ಮಾಡಕ್ ಬತ್ತಳ ಕಣೆ ಅಂತ ನಮ್ ತಲೆ ತಿನ್ನಕ್ಕೆ.
ನಮ್ಮನೆ ಲಾಂಗ್ ಹೋದಾಗ ಅಷ್ಟೇ ಇವಳು ನಡ್ಕೊಂಡ್ ಬಂದಿರೋದು. 50 ಸತಿ ಫೋನ್ ಮಾಡ್ತಾಳೆ, ಯಾವತ್ ಬತ್ತೀಯ ಯಾವತ್ ಬತ್ತೀಯ. ಬರೋದ್ ಒಂದ್ ವಾರ ಇದ್ದಂಗೆ ಫೋನ್ ಮಾಡ್ತಾಳೆ, ತಿಂತಾಳೆ ಬಾ ಬಾ ಅಂತ. ತೋರ್ಸ್ತಾಳೆ, ಹೆಂಗ್ ಮಾಡ್ತಾಳೆ.
ಅವರೆಲ್ಲ.
ನೋಡಿಲ್ಲ ಕಣೆ ನಾನು,
ನೋಡಿ ನಮ್ಮ ಅಮ್ಮ ಕೋಲ್ತಾವದಾರ, ಇಬ್ರು ಕಿತ್ತಾಡ್ತಿದ್ರಂತ ಹೊಡಿಯಕ್ಕೆ.
ನನ್ ಮಗನೇ ನೋಡಿಲ್ಲ ನಾನು ಮಾತಾಡ್ಕೊಂಡು.
ಅಯ್ಯೋ ಎಲ್ಲಿ ನೋಡ್ತಿ ತಳವ.
ಈಗ ಅಣ್ಣಿ.
ಬನ್ನಿ ಹೋಗವ.
ಯಾರಿಗೆ ಗೊತ್ತಾ ಪುಟ್ಟನು ಬರ್ತಡೇ ದಿವಸ ಇದು
ಚಾಕೋಬಾರ್ ಬನ್ನಿ, ಚಾಕೋಬಾರ್.
ಹೋಗಿ ನಿಮ್ಮ ಅಮ್ಮನ ವಯಸ್ಕ ಮಾತಾಡಿದೆ, ನಾನು ತಪ್ಪು ಅಂದ್ರೆ ನಾನು ಬರಕ್ಕಲ್ಲ.
ಯಾರಂಗೈತೆ ಅಂದ್ರೆ ಸೇಮ್ ಸಂದೀಪ್ ನಂಗೆ, ಮುದ್ದು ನಂಗೆ ಅಲ್ಲ, ಮುದ್ದು ನಂಗೆ ಐತೆ ಅಂತ ಯಾರು ನೀನೇ ಯಾರ ಅಂದರು.
ನನ್ನಂಗೆ ಇದೆಯಾ ಮಗಳೇ? ಆದ್ರೂ ನನ್ನ ಮಗಳು ನೀನ್ ಸಾಕಿದ್ಯಾ, ನನ್ನ ಮಗಳು ಎಷ್ಟು ಇಷ್ಟಪಡ್ತಾಳೆ.
ಹೋಗೇಲೆ, ನಾನು ಹಂಗೆ ಸಾಕ್ಲಿ.
ನಮ್ಮ ಮಮ್ಮಿ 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 ಅಂತ ಎಷ್ಟು ಇಷ್ಟಪಡ್ತಾಳೆ ನನ್ನ ಮಗಳನ್ನ.
ಸಾಕಿಲ್ವಾ? ನಿನ್ ಮಗಳು ಸಾಕಿಲ್ವಾ?
ನನ್ನ ಮಗನ್ ಸಾಕಿದ್ಯಾ ನನ್ನ ಮಗಳನ್ನ, ನನ್ನ ಮಗಳು ಎಷ್ಟು ಇಷ್ಟಪಡ್ತಾಳೆ.
ಓಸಿ ಇಷ್ಟಪಡೋದು ಅದಕ್ಕೆ ಹಿಂಗೆ ಅಂದಿದ್ದು. ನಮ್ಮ ಅಮ್ಮಂದು ಎಲ್ಲ ತಪ್ಪಿಲ್ಲ, ಮಮ್ಮಿ ತಪ್ಪು.
ಅದೇ ಮಮ್ಮಿದೇ ತಪ್ಪು.
ಏಯ್
ಇವಳಗಂತಳ.
ಅವ್ರಮ್ಮ ಏನು ತಪ್ಪು ಮಾಡಿರೋದಕ್ಕೆ ಸರಿ
ಹೊಡಿತೀನಿ ಸರಿಯಾಗಿ.
ನೋಡಿ.
ನನಗೆ ಕೊಡಿ.
ಇಲ್ಲಿ ಇಲ್ಲಿ
ಹೌದು, ಅಯ್ಯೋ ಚಂದ್ರಿಗೆ ಹೆಂಗ್ ಕಣ್ ಕಾಣ್ತದೆ.
ಚಂದ್ರನ್ ದೊಡ್ಡಮ್ಮ ಕಾಣಿಸ್ತಾವ.
ಬದುಕಿರೋ ಸೀರಿದೆ ಗಂಟ ಬಿಡ್ ನೀವು.
ನೋಡಲ್ಲ ಅಟ್ಟಂತೂ.
ಕಿವಿ ಕೇಳ್ತವೆ, ಕಿವಿ ಕೇಳ್ತವೆ, ಕಣ್ಣು ಚೆನ್ನಾಗಿ ಕಾಣ್ತವೆ.
ಓ ಏ ತಾಳು ಏನೋ ಮಗಿತಾರೆ.
ಏಯ್ ಬೊಗೈ ಬರ್ತದೆ, ಬೊಗೈ ಬರ್ತದೆ.
ಓ ನಡಿಯವಲ್ಲಿ ಅಲ್ಲಿ ನೋಡಲ್ಲಿ.
ಇದು ಕಣ್ಣು ಹೆಂಗ್ ಕಾಣ್ತದೆ?
ಏ ಸಖತ್ತಾಗ್ಯದ ಏನ್ ಚೀರು.
ಮತ್ ನನ್ ತಲೆ ಏನ್ ನೋಡೋದು, ಯಾಕೆ ನೋಡಕ್ಕಲ್ಲ ಇವಳು?
ಏನ್ ನೋಡು ಮತ್ತೆ ನನ್ನ ತಲೆಗೆ.
ಅಯ್ಯೋ, ಸಂಜಕ ಅಲ್ಲಿ ಎಲ್ಲ ಕಿತ್ತಾಕಿದ್ದ.
ಒಂದು ಮೂರ್ ಸೀರೆ ಕಿತ್ಕೊಂಡ್ಬೇಡ ನಾನು ಮರ್ತಿದ್ದೆ.
ಅವಳೆಲ್ಲ ಹಾಳು ಮಾಡಿದೆ.
ಏ ಬೊಗೈ ಬೊಗೈ ಬರ್ತದೆ.
ಕಣ್ಣೇ ಬಂದ ಕಣ್ಣು ಹೆಂಗ್ ಕಾಣಿಸ್ತವೆ?
ಸೈಡಿಗೆ ಬಂದಿಲ್ಲ, ದಪ್ಪ ಏನಲ್ಲ.
ಅದಕ್ಕೂ
ಅಲ್ಲೇ ಕುತ್ಕೆ.
ಓ ಎಂತ
ತಬರಕ್ಲ
ನಾನು ಉಣ್ಬೇಡ ಅಂದ ನಿನ್ನ ಮತ್ತೆ
ನಂದಲ್ಲ ಎತ್ಕೊಂಡ್ಬಂದು
ನಮ್ ದೊಡ್ಡಮ್ಮಂಗೆ ಯಾರು ಹೆಣ್ಮಕ್ಳು ಇದ್ದಿದ್ರು ಮನೆಗೆ ಪತ್ತು ಸೇರಿಸ್ತಿಲ್ಲ, ನಡೀರ್ ನಡೀರ್ ಮನೆಗೆ ಉಂಡು ಅಂದವಳು.
ನಿನಗೆ ಆಡ ಮುಚ್ಕೊಂಡು ತಾಟಿರ್ತೀರ ನೀವು, ದಾಟಿರವ ನೀವು.
ಪಕ್ಕ ತಲೆ ಕೆರ್ಕೊಂಡ್ ಕೆರ್ಕೊಂಡ್ ತಲೆ ಏನ್ ಉರ್ಸಿದ್ ಒಳಗೆ
ನನ್ನ ತಲೆಯಲ್ಲಿ ಏನಿಲ್ಲ, ಉಣ್ಣಕ್ ಬಂದೆ ನೀನು.
ಕೆರ್ಕೊಂಡ್ ಕೆರ್ಕೊಂಡ್ ಉದುರ್ಸತ್ಯ.
ಹೆಣ್ಮಕ್ಳು ಇದ್ದಿದ್ರು ಬಂದ್ರ ಹಬ್ಬ ಆಯ್ತಾ, ಊಟ ಮಾಡಿದ್ರ ನಡೀರಿ ಬಸ್ ಹತ್ಕೊಳ್ಳೋಳು ಹೋಗಿ ಅಂತ.
ಏ ಸುಮ್ಮನೆ ಉಂಡು.
ಓ ಇವಾಗ ಬಸ್ ಫ್ರೀ, ಇವಾಗ ಕೊಡ್ತಿದ್ದೀರಾ, ಆಧಾರ್ ಕಾರ್ಡ್ ತಂದಿದ್ದೀರಾ ಹೋಗಿ.
ಉಂಡ
ಹೆಂಗ್ ಹೊಡಿತಾಳು
ಶಾಂತ ಆಂಟಿ ಬಂದ್ರು, ಶಾಂತ ಆಂಟಿ
ನಿಮ್ ಗೌಡ್ ಕರ್ಕ ಬತ್ತ ಎಲ್ಲ
ನಮ್ಮ
ಕರೀರಿ ಮನೆಗೆ.
ಮಂತ ಕರಿ.
ಹೆಂಗೋ ಕಳ್ಸವ್ರಲ್ಲ.
ಹೆಂಗ ಕಳ್ಸಿದ್ರಲ್ಲ ಬಿಡಿ.
ಇಲ್ಲಿಗ್ ಬರಳು, ನಾನ್ ನಿನ್ನ ಮೇಲೆ ಎಳ್ಕೊಂಡು ಬಂದೆ.
ಹ್ಞೂ.
ಪಾಪ ಸಂದೀಪ ಅವತ್ತಿಂದ ಹೇಳ್ತಿದ್ದು, ನಾ ಬಂದ ಕಳ್ಸಕ್ಕೆ ಇಲ್ಲ ಅಂಕಲ್ ಅಂತ. ಆಗತೆಗೆ ಬೆಳಗ್ಗೆ ಅಷ್ಟೊತ್ತಿಗೆ ಬರ್ಬೇಕು ಅಂತ
ಲಾಸ್ಟ್ ವೀಕು ನಾನು ಮತ್ತು ಆಂಟಿ ಹಬ್ಬದ ಟೈಮಲ್ಲಿ ನಮ್ಮ ಊರಿಗೆ ಹೋದಾಗ ನನ್ನ ತಂಗಿ ಕಾಲ್ ಮಾಡಿದಾಗ ಹೇಳ್ತಾ ಇದ್ಲು, ಶಾಂತ ಆಂಟಿ ನಾನು ಬಂದಾಗ ಮಾತ್ರ ಬರಲ್ಲ, ನೀವು ಎಲ್ಲ ಜೊತೆಯಲ್ಲೂ ಸೇರ್ಕೋತೀರ, ನಾನಿದ್ದಾಗ ಮಾತ್ರ ಆಂಟಿ ಬರೋದೇ ಇಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಬರ್ತೀನಿ ಬಿಡು ನೀನು ಬಂದಾಗ ಅಂತ ಅಂದ್ಬಿಟ್ಟು ಆಂಟಿ ಹೇಳಿದರು. ಆ ಅಂಕಲ್ಗೆ ಇವತ್ತೂ ಕೂಡ ಫೋನ್ ಮಾಡಿಬಿಟ್ಟು, ನನ್ನ ತಂಗಿ ಅಂಕಲ್ ಇವತ್ತೊಂದು ದಿವಸ ಕಳಿಸ್ಕೊಡಿ, ನಾನು ನಾಳೆ ಹೋಯ್ತೀನಿ ಅಂತ ಅಂದ್ಬಿಟ್ಟು, ನಾಳೆ ಹೋಗಲ್ಲ ಒಂದು 3 ದಿವಸ ಇರ್ತಾಳೆ ಸುಮ್ಮನೆ ಅಂತ ಅಂದ್ಲು. ಅವತ್ತು ಬಂದಿದ್ಲಲ್ಲವ, ಇವತ್ತೇನು ಬೇಡ ಬಿಡು ಚಿಕನ್ ತಗೊಂಡು, ಅಂದರೆ ಆಂಟಿ ಮತ್ತು ಅಂಕಲ್ಲು ಯಾವುದೋ ಊರಿಗೆ ಹಬ್ಬಕ್ಕೆ ಹೋಗಿದ್ರು, ಅಲ್ಲಿ ಊಟ ಮಾಡಿಕೊಂಡು ಬರಬೇಕಾದ್ರೆ ಹಿಂಗೆ ಬಿಟ್ಬಿಟ್ಟು ಹೋಗಿ ಅಂತ ಫೋನ್ ಮಾಡಿದ್ವಿ. ಚಿಕನ್ ತೊಗೊಂಡೋಗ್ತಿದ್ದೀನಿ, ಅವಳು ಮನೇಲಿ ಅಡುಗೆ ಮಾಡಬೇಕು, ಮಕ್ಕಳು ಹೋಗಿರಲಿಲ್ಲ, ಆಂಟಿ ಮಕ್ಕಳು, ಅವ್ರಿಗೆ ಅಡುಗೆ ಮಾಡಬೇಕು, ನಾವು ಊಟ ಮಾಡ್ಕೊಂಡು ಹೋಗ್ತೀವಿ, ಅವ್ರು ಹಂಗೆ ಇರ್ತಾರ, ಇವತ್ತು ಬರೋಕ್ಕಾಗಲ್ಲ ಬೆಳಗ್ಗೆ ಬರ್ತಾಳೆ ಬಿಡು ಅಂತ ಅಂದರು. ಹಾಗೆ ನಾಳೆಗೆ ಮಾಡಿರೋತ್ತೆ ಚಿಕನ್ ಸಾಂಬಾರ, ಇವತ್ತು ಕಳಿಸ್ಕೊಡಿ ಆಂಟಿನ ಅಂತ ಅಂದ್ಬಿಟ್ಟು ಇಲ್ಲಿಗೆ ಕರ್ಕೊಂಬಂದ್ಬಿಟ್ಟೋಗಿ ಅಂತ ಕಾಲ್ ಮಾಡಿದ್ವಿ. ಹಾಗಾಗಿ ಅಂಕಲ್ಲು ಫಸ್ಟ್ ಕಳ್ಸಲ್ಲ ಬಿಡವ, ನಾಳೆಗೆ ಬರ್ತಾಳೆ ಅಂತ ಅಂದರು. ಆಮೇಲೆ ಆಂಟಿ ಇವತ್ತು ಒಂದೇ ದಿವಸ ಹೋಯ್ತೀನಿ ಬಿಡಿ, ಅವಳು ಬೆಂಗಳೂರಿಂದ ಬಂದಳಂತೆ, ಸಂದೀಪು ನಾಳೆ ಹೋಯ್ತಾಳಂತೆ ಅಂತ ಅಂದ್ಬಿಟ್ಟು ಆಂಟಿ ಹೇಳಿಕೆ ಇಲ್ಲೇ ಕರ್ಕೊಬಂದು ಬಿಟ್ಬಿಟ್ಟು ಹೋದರು.
ಗೈಸ್ ಏನ್ ಗೊತ್ತಾ, ಪ್ರಮೋದ ಒಂದ್ ಸಿಬಿಕಾಯಿ ಐತೆ ಅಂದ್ಬಿಟ್ಟು ನನಗೆ ಕೊಟ್ನಾ.
ಇವಳು ಎಲ್ಲ ಎಂತ ಮಾಡ್ತಾಳೆ.
ಪಾಪ ನಮ್ ದೊಡಮ್ಮ ಏನ್ ಗೊತ್ತಾ,
ಶಾಂತ ಆಂಟಿ
ನಮ್ ದೊಡಮ್ಮ, ನಾನು
ನಂದು ಮಾಡು, ನಾನು ಅವಳು ಇದ್ದೀವಲ್ಲ ಅದು ಮಾಡುವೆ.
ಇಲ್ಲ ಇಲ್ಲ
ಅಯ್ಯ ಚೆನ್ನಾಗಿತ್ತು ಕಳಿಸ್ತ ನಂಗದ.
ಎಲ್ಲ
ಆಮೇಲೆ ಏನ್ ಗೊತ್ತಾ, ಪ್ರಮೋದ ನನಗೊಂದು ಸಿಬಿಕಾಯಿ, ಇವರೆಲ್ಲ ತಿಂದ್ರು ನನಗೆ ಕೊಡ್ಲಿಲ್ಲ, ಪ್ರಮೋದ ನನಗೊಂದು ತಗೊಬಂದ್ ಕೊಟ್ನ ನನ್ನ ತಮ್ಮ.
ಇವಳು ನಾನು ಇದ್ದೀವಲ್ಲ ಅದು ಹಂಗೆ ಮಾಡು.
ಇಲ್ಲೇ ಅದು
ಅದಕ್ಕೆ ಚಂದ್ರ ದೊಡ್ಡಮ್ಮಂಗೆ ಇರ್ಲಿಲ್ಲ ಸಿಬಿಕಾಯಿ.
ಇವಳದ್ರಲ್ಲಿ ಇಬ್ರು ಕಳಿಸ್.
ನಾನ್ ತಿನ್ಬಿಟ್ಟು ಅದ ತಿನ್ನುತ್ತೆ ಇಲ್ವೋ ಅಂತ ಸುಮ್ನೆ ಹಿಂಗ್ ಹಿಡಿದ್ರೆ ಪಾಪ ಇಸ್ಕೊಂಡ್ ತಿಂತೈತೆ,
ಸಂದೀಪಕ್ಕ, ಸಂದೀಪಕ್ಕ ನಿಂದಿರ್ಲಿ, ನಿನ್ ಫೇಸ್ ಅಕ್ಕ
ಇಸ್ಕೊಂಡ್ ತಿಂತೈತೆ.
ಇಲ್ಲಿ ಸಂಜಕ್ಕ
ಚೆನ್ನಾಗ್ ನೋಡ್ಕೋತೀವಿ, ಇದು ನಮ್ ಜೊತೆ ಚೆನ್ನಾಗಿರಲ್ಲ.
ಚೆನ್ನಾಗಿಲ್ಲ.
ಇದು ಚೆನ್ನಾಗಿಲ್ಲ ಅಲ್ವಾ?
ಒಂದ್ 6 ತಿಂಗಳು, ಒಂದ್ 6 ತಿಂಗಳು ಇರಲ್ಲ ಬಿಡಿ, ಒಂದ್ 2 ತಿಂಗಳು ಚೆನ್ನಾಗಿದ್ರೆ ಒಂದ್ 2 ತಿಂಗಳು ಗ್ಯಾನ್ ಸರಿಯಾಗಿರಕ್ಕಲ್ಲ.
6 ತಿಂಗಳು ಬರ್ತದೆ.
ಚಾಡಿ ಮತ್ ಜಾಸ್ತಿ,
ಚೆನ್ನಾಗಿ.
ಚಾಡಿ ಮತ್ ಜಾಸ್ತಿ. ನಮ್ಮನ್ನ ತುಂಬಾ ಇಷ್ಟಪಡ್ತೀವಿ, ಚೆನ್ನಾಗಿದ್ರೆ ಚೆನ್ನಾಗಿರಲ್ಲ ಇದು. ಏನ್ ಮಾಡ್ತೀರಾ, ಗಳಿಗ್ಯಾನ
ವಾ
ಪಾಪ ಅದನ್ನ ಎಂಜಾಯ್ ಮಾಡಿ ತಿಂತೈತಿ.
ಅಲ್ಲ, ಅವಳು ನನಗೆ ಕೊಡ್ಲಿಲ್ಲ, ಅವಳ ಒಬ್ಳು ಅವಳ ಒಬ್ಳಿಗೆ ಮಾತ್ರ ಕೊಟ್ಟ, ನನಗೆ ಕೊಡ್ಲಿಲ್ಲ ಅಂತ.
ನಿನ್ ಮಗಳು ಕೊಟ್ಲತ್ತ.
ಕಾಯಿ ಕಡೆ ಎಷ್ಟೇ.
ಅದಕ್ಕೆ ತಡವಾದ್ರೂ ಅಡವಾಗಿ ಸಿಗುತ್ತಂತೆ. ನೀವೆಲ್ಲ ತಿನ್ಲಿ ಅಂತ ಸುಮ್ನಿದೆ, ನಿಮ್ಗೆಲ್ಲ ಕಾಯಿ ಸಿಬಿಕಾಯಿ, ನನಗೆ ಅಣಸಿಬಿಕಾಯಿ.
ಇಲ್ಲ ಇಲ್ಲ ಪಿಂಟು I ಅವ್ವ
ಹಾಯ್ ಗಾಯ್ಸ್, ಇವಾಗ ಟೈಮ್ ಬಂದು 7 ಗಂಟೆ ಆಗಿದೆ ಸಂಜೆ. ನನ್ನ ತಂಗಿ ಕಾಫಿ ಇಡ್ತಿದ್ದಾಳೆ ಕುಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೂತ್ಕೊಂಡಿದ್ದೀವಿ. ಸ್ವಲ್ಪ ಹೊತ್ತು ಮಲಗಿದ್ದು ವಿಡಿಯೋ ಎಡಿಟಿಂಗ್ ಮಾಡಬೇಕು.
ಹೊಡ್ಕೊಂಡಿದ್ರು ಸಂಜೆ ಗೊರಕೆ ಹೊಡಿತಿದ್ದು ಹೇಳಿಸ್ಕೊಂಡು ಕರ್ಕೊಂಡು.
ಕಾಫಿ ಕೊಡಗಿ ಅಂದರೆ ಎಷ್ಟೋ ಗಂಟೆ ಕೊಡ್ತೀಯಾಗಿ?
ಏ, ನಿಮ್ಮ ಅಮ್ಮ ಇಟ್ಟಿರೋ ಜಾಗದಂಗೆ ಐತಿ.
ಹಾಂ
ಅದೇ ಕಡ್ಡಿ ಆಡ್ತಾವ.
ಆಂಟಿ.
ಅಕ್ಕ ಅಲ್ಲೋಡು.
ನಿನ್ನ ಹುಡುಗಿದೆ ಅದಕ್ಕೆ.